ವಾಪಸ್ ಬರೋ ದಾರಿಲಿ ದ್ಯಾಟ್ ಒಂದು ಐವತ್ತು ಕಿಲೋಮೀಟರ್ ಬಂದಿದ್ದು ನಂಗೆ ಅವಾಗ ಗೊತ್ತಾಗಿದೆ. ಅಲ್ಲಿವರೆಗೂ ಆ ಜಾಗ ಅಷ್ಟು ಸುಂದರವಾಗಿದೆ, ನಾನು ಅದರಲ್ಲೇ ಕಳೆದು ಹೋಗ್ಬಿಟ್ಟಿದ್ದೀನಿ. ಸೊ ಅವಾಗ ಹೊಳಿತು, ಅವ್ರು ಐದು ಜನ ಇದ್ದಾರೆ, ನಾನು ಒಬ್ಬನೇ ಇದ್ದೀನಿ, ಆಯ್ತಾ. ಫೋನ್ ತೆಗೆದು ನೋಡಿದೆ, ನೆಟ್ವರ್ಕ್ ಇಲ್ಲ, ಬ್ಯಾಟ್ರಿನೂ ಕಮ್ಮಿ ಇದೆ. ಒಂದು ಹದಿನೈದು ಅಡಿ ಒಂದು ಇಷ್ಟು ದೊಡ್ಡ ಕೆಸರು ಪ್ಯಾಚ್ ಇದ್ರೆ ಅಲ್ಲಿ ಮಿಡಲ್ ಹೋಗಿ ಸಿಗಾಕೊಂಡ್ಬಿಟ್ಟಿದ್ದೀನಿ.
ಓ
That was the first time and the only time I ever felt home sick.
S ವೀಕ್ಷಕರೇ, ಮಂಜು ಅವರ ಬೈಕ್ ರೈಡಿಂಗ್ ಜರ್ನಿ ಎಲ್ಲಿಂದ ಶುರುವಾಯಿತು, ಏನೇನೆಲ್ಲ ಇತ್ತು, ಎಲ್ಲಿ ಅವರು ಬೈಕ್ ರೈಡರ್ ಆಗಬೇಕು ಅಂತ ಹೇಳಿ ಎಲ್ಲ ಒಂದಷ್ಟು ಜರ್ನಿನ ತಿಳ್ಕೋತಾ ಬಂದ್ವಿ. ಆದರೆ ನನಗೆ ಕ್ಯೂರಿಯಾಸಿಟಿ, ಇವರು ಬೈಕ್ ರೈಡ್ ಮಾಡ್ಕೊಂಡು ಎಲ್ಲಿವರೆಗೂ ಹೋದರು, ಯಾವೆಲ್ಲ ಪ್ಲೇಸಸ್ಗಳನ್ನ ವಿಸಿಟ್ ಮಾಡಿದ್ದಾರೆ? ನನಗಂತೂ ಕ್ಯೂರಿಯಾಸಿಟಿ ಇದೆ ರೀ. ಯಾಕಂದರೆ ಒಂದು ಪ್ಲೇಸಿಗೆ ಹೋಗ್ತೀವಿ ಅಂದರೆ ಅಲ್ಲಿ ಜನಗಳು ಡಿಫ್ರೆಂಟ್ ಇರುತ್ತೆ, ಅಲ್ಲಿ ಏನೇನೋ ಚಾಲೆಂಜಸ್ ಇರುತ್ತೆ, ಅಲ್ಲಿ ಹೊಂದ್ಕೊಳ್ಳೋದು ಕಷ್ಟ ಆಗುತ್ತೆ. ಅದರಲ್ಲೂ ಇವರು ಬೈಕ್ ರೈಡಿಂಗ್ ಮಾಡಿಕೊಂಡು ಅಲ್ಲಿವರೆಗೂ ತಲುಪೋದು ಅಂದರೆ ಹಬ್ಬಬ್ಬ ದೊಡ್ಡ ಸಾಹಸ ಮಾಡ್ದಂಗೆ. ಸೊ ಮಂಜು ಅವರೇ ನಮ್ಮ ಜೊತೆಗಿದ್ದಾರೆ, ಮಾತಾಡ್ಸ್ತಾ ಹೋಗೋಣ, ತಿಳ್ಕೊಳ್ತಾ ಹೋಗೋಣ. I am very much curious. Okay sir, ಒಂದು ಕ್ಯೂರಿಯಾಸಿಟಿ, ಎಲ್ಲಿಂದ ಶುರುವಾಯಿತು ಜರ್ನಿ? ಅಂದರೆ ಫಸ್ಟ್ ಯಾವ ಪ್ಲೇಸಿಗೆ ವಿಸಿಟ್ ಮಾಡಿದ್ರಿ, ಅಲ್ಲಿ ಹೆಂಗೆ ಚಾಲೆಂಜಸ್ ಇತ್ತು? ಎಸ್, ಇದ್ರ ಬಗ್ಗೆ ಹೇಳೋದಾದ್ರೆ.
See, ಇವಾಗ ನಾನು ನನಗೆ ನನಗೆ ಮುಂಚೆ ನಾನು ಒಂದು ಜಾಗ ನೋಡಬೇಕು ಅಂದರೆ ನನ್ನ ಪ್ರಿನ್ಸಿಪಲ್ ಏನಿತ್ತು, It is always been ನಮ್ಮ ಮನೆ ಹಿಂದೆಗಡೆ ಅಂಗಳದಲ್ಲಿ ಏನಿದೆ ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ ಬೇರೆಯವ್ರ ಮನೆಗೆ ಹೋಗಿ ಏನು ನೋಡಿದ್ರು ಅರ್ಥ ಆಗಲ್ಲ ಅಂತ.
okay. ಹ್ಞೂ ಹ್ಞೂ
ಇವಾಗ ನಾನು ಸ್ಟಾರ್ಟ್ ಮಾಡಿದ್ದು ಫಸ್ಟು ಕರ್ನಾಟಕ, ಆಮೇಲೆ ತಮಿಳ್ನಾಡು.
ಹಾಂ
ಸೊ ಲಾಟ್ ಆಫ್ ರೈಡ್ಸ್ ತಮಿಳ್ನಾಡಲ್ಲಿ ಇರ್ತದೆ, ಆಮೇಲೆ ಒಂದು ಸ್ವಲ್ಪ ಕೇರಳ. ಸೊ ಹತ್ರ ಹತ್ರ ನೋಡಿದ್ರೆ ನಮ್ಮನ್ನ ನಾವು ಅರ್ಥ ತಿಳ್ಕೊಳ್ಳೋದು ಅದೊಂದು ರೀತಿ. ನಮ್ಮ ಇಲ್ಲಿಂದ ಎಲ್ಲ ಜನ ಹೇಗಿದ್ದಾರೆ ಹತ್ರ ಇದ್ದಷ್ಟು ನಮ್ಮ ಥರ ಇರ್ತಾರೆ.
ಹ್ಞೂ
ಸೊ ಇದನ್ನ ಫಸ್ಟ್ ತಿಳ್ಕೊಂಡು then go up north, ಆಮೇಲೆ ಆ ಬೇರೆ ದೇಶ ನೋಡಿದ್ರೆ ನನ್ಗೆ ಆಸೆ ಇದ್ದಿದ್ದು.
ಓಕೆ
ಸೊ ಇದ್ದಿದ್ದಾಗ ಏನಾಗಿತ್ತು, ಕಾಲೇಜ್ ಟೈಮಲ್ಲಿ ತುಂಬ ಶಾರ್ಟ್ ರೈಡ್ಸ್ ಆಗಿ ತಮಿಳ್ನಾಡು, ಕೇರಳ ಎಲ್ಲ ಕವರ್ ಆಗಿತ್ತು.
ಆಗಿತ್ತು. ಓಕೆ.
ಸೊ ಇದಾದಮೇಲೆ ಕಾಲೇಜ್ ಮುಗಿತಾನೆ ನನ್ಗೊಂದಿದ್ದು ಆಸೆ ಇದ್ದಿದ್ದು, ನನ್ನ ಒಂದು ಸ್ವಲ್ಪ ನಾರ್ತ್ ಹೋಗೋಣ ಅಂತ. ಆದರೆ ಕೋಸ್ಟಲ್ ರೋಡ್ ಕವರ್ ಮಾಡೋದಕ್ಕೆ ಮೇನ್ಲಿ. ಸೊ ಇವಾಗ ಕೋಸ್ಟಲ್ ರೋಡ್ ಅಂತ ಹೇಳಿದ್ರೆ ಅಲ್ಲಿ entire coast of India it's it's very scenic. ನೀವು ಕೋಲ್ಕತ್ತಾಯಿಂದ ಹಿಡಿದು ಕನ್ಯಾಕುಮಾರಿ, ಇಲ್ಲಿಂದ ನಿಮ್ಗೆ ವೆಸ್ಟ್ ಸೈಡ್ಗೆ ಹೋದರೆ ನಿಮಗೆ ಗುಜರಾತ್ವರೆಗೂ ನಿಮ್ಗೆ ಕೋಸ್ಟ್ ಸಿಗುತ್ತೆ.
ಹ್ಞೂ
ಸೊ ನನಗೊಂದು ಸ್ಟಾರ್ಟಿಂಗಲ್ಲಿ ಆಸೆ ಇದ್ದಿದ್ದು ಆ ಕೋಸ್ಟಲ್ ರೋಡ್ನ ಫುಲ್ ಕವರ್ ಮಾಡೋಣ ಅಂತ. ಸೊ ನಾನು anyway this Rameswaram, Dhanushkodi part, Tamil Nadu part, Kanyakumari ಎಲ್ಲ ಒಂದ್ಸತಿ ನೋಡಿದ್ದೆ ನಾನು.
ಹ್ಞೂ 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 ಹ್ಞೂ
ಸೊ what I thought, ನಮ್ಮ ಛತ್ತೀಸ್ಗಢ, ಒರಿಸ್ಸಾ ಮತ್ತು ಆ ವಿಶಾಖಪಟ್ಟಣಂ ಪಾರ್ಟ್ ಏನಿದೆ ಆ ಕಡೆ ಕವರ್ ಮಾಡಿ ನೋಡೋಣ. I have never been to that part of A P and Orissa, ಅದನ್ನ ನೋಡೋಣ ಅಂತ ನಂಗೆ ಆಸೆ ಇದ್ದಿದ್ದು. ಆ್ಯಂಡ್ ಹಾಗೆ ಇದು ಕಾಲೇಜ್ ಆಗಿದ ತಕ್ಷಣ ಒಂದು ಐಡಿಯಾ ಬಂದಿದ್ದು. ಆ್ಯಂಡ್ ಫ್ಯೂ ಫ್ರೆಂಡ್ಸ್, ಒಬ್ಬ ಛತ್ತೀಸ್ಗಢಲ್ಲಿದ್ದ, ಒಬ್ರು ಭುವನೇಶ್ವರಲ್ಲಿದ್ದರು, ಒಬ್ರು ವೈಜಾಗಲ್ಲಿದ್ದರು. ಅದಕ್ಕೆ ಹೋಗ್ತಾ ಇದ್ರೆ ಆಯ್ತು, ಇವ್ರವ್ರ ಮನೆಗೆ ಹೋಗಿ ಡ್ರಾಪ್ ಮಾಡಿ ಅಲ್ಲೂ ಮೀಟ್ ಮಾಡ್ಕೊಂಡ್ ಬರೋಣ ನನ್ನ ಐಡಿಯಾ ಇದ್ದಿದ್ದು. It supposed to be a six seven days ride. So ನಾನು ಸ್ಟಾರ್ಟ್ ಮಾಡಿದ್ದು ಇಲ್ಲಿಂದ ಹೈದರಾಬಾದ್. This was my first solo ride also.
ಹ್ಞೂ
So ಇಲ್ಲಿಂದ ಹೈದರಾಬಾದ್ಗೆ ಹೋಗಿ, ಹೈದರಾಬಾದಿಂದ ಛತ್ತೀಸ್ಗಢ ಹೋಗಿ ನಾನು ಪ್ಲಾನ್ ಮಾಡಿದ್ದು.
ಓಕೆ.
ಬಿಲಾಯ್ ಅಂತ ಜಾಗ ಇದೆ. ಸೊ ನಾನು ಮುಂಚೆ ಯಾವಾಗಲೂ ಟ್ರಾವೆಲ್ ಮಾಡುವಾಗ it was group ಜೊತೆ ಹೋಗ್ತಿದ್ದೆ.
ಹ್ಮ್
This was my first ride, and ನನ್ನ ಗ್ರೂಪ್ ಜೊತೆ ಹೋಗುವಾಗ ಏನು ಅಂತ ಹೇಳಿದ್ರೆ, preparations are a little lesser.
Okay.
ಆಯಿತು, ಬೈಕ್ ಏನಿದೆ, something happen, someone else is there, ಯಾರೊಬ್ರು ಗಾಡಿ ತಳ್ತಾರೆ, ಮುಂದಗಡೆ ಎಲ್ಲೋ ಹೋಗ್ತೀವಿ, ಆ, ಏನೇ ಆದ್ರೂ ಕೂಡ someone is gonna help.
hmm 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 ಹೌದು. ಹೌದು.
So first time ride ಹೋಗೋದ್ರಿಂದ ಆಸೆ ಇತ್ತು, ಬಟ್ ನಾನು ಪ್ರಿಪೇರ್ ಆಗಿರಲಿಲ್ಲ.
ಹಾಂ ಓಕೆ.
ಏನೇನು ಬೇಕು, ಏನೇನು ತೊಗೊಬೇಕು, ಆ ಏನು ಆಗಬಹುದು, ಆಯಿತಾ, ಅದಕ್ಕೆ ನಾನು ಪ್ರಿಪೇರ್ ಆಗಿರಲಿಲ್ಲ.
ಹ್ಮ್
So I started this ride with very limited preparations. Friends ಜೊತೆ ಹೇಗೆ ಹೋಗ್ತೀನೋ ಅದೇ ಥರ ನಾನು ಒಬ್ಬನೇ ಹೊರಟಿದ್ದೆ.
okay.
So basically navigation and chargers sort ಆಗಿರಲಿಲ್ಲ.
Is okay. ಹಾಂ. ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಅಲ್ಲಿಂದ ಕೂಡ ಮುಂಚೆನೂ ನಾನು ಇಲ್ಲಿ ತಮಿಳ್ನಾಡು, ಕೇರಳ, ಕರ್ನಾಟಕದಲ್ಲಿ ಟ್ರಾವೆಲ್ ಮಾಡುವಾಗ ಎಲ್ಲಾನು ಜನ ಏನೇ ಕೇಳಿದ್ರು ಕೂಡ ಹೆಲ್ಪ್ ಮಾಡ್ತಾರೆ.
ಹ್ಮ್ ಹ್ಮ್
Everywhere people are helpful. And Andhra ಪ್ರದೇಶದಲ್ಲಿ ಕೂಡ ಸೇಮ್ ಸಿಚುವೇಶನ್. ನೀವು ರೂಟ್ ಎಲ್ಲಿದೆ ಅಂತ ಕೇಳಿದ್ರೆ ಜನ ಅವರೇ ಬಂದು ಹೆಲ್ಪ್ ಮಾಡ್ತಾರೆ. ಸೊ ಅದ್ರ ಭರವಸೆ ಮೇಲೆ ನಾನೆಲ್ಲ ರೂಟ್ ಕೇಳ್ಕೊಂಡು ಹೋಗ್ತಾ ಇದ್ದೆ. ಆ್ಯಂಡ್ ಒಂದು ದಿನ ಮಾನ್ಸೂನ್ಸ್ ಅವಾಗ ಸ್ಟಾರ್ಟ್ ಆಗಿತ್ತು ತೆಲಂಗಾಣಲ್ಲಿ.
ಓಕೆ.
ಆ್ಯಂಡ್ ಫಸ್ಟ್ ಹೋಗಿದ್ದು, this was one of the first solo ride.
ಅಂದರೆ ನೀವು ಫಸ್ಟ್ ಹೋಗಿದ್ದೆ ತೆಲಂಗಾಣನಾ? Telangana, okay Okay okay.
Yeah.
ಹಾಂ.
So ಅಲ್ಲಿ ಹೋಗುವಾಗ when I'm near ಈ ತೆಲಂಗಾಣ ಮತ್ತೆ ಛತ್ತೀಸ್ಗಢ ಬಾರ್ಡರ್ ಹತ್ರ ಇರುವಾಗ ಒಂದು ಫಾರೆಸ್ಟ್ ಗೆಸ್ಟ್ ಹೌಸಲ್ಲಿ ಉಳ್ಕೊಂಡಿದ್ದೆ. And started and it's raining, and ಆ ಮಳೆಯಲ್ಲಿ any of these forest areas are very beautiful. And ಆ ಜಾಗ ಅಂತೂ at least ten years ago it was untouched.
Okay.
It is purely forest areas, very rural part of India that ಅಲ್ಲಿ ಆ ಟೈಮಲ್ಲಿ ನಾನು ಬೇರೆ ಎಲ್ಲೂ ನೋಡಿರಲಿಲ್ಲ ಅಷ್ಟು. ಈವನ್ ನಾವು I haven't seen ಅಷ್ಟು ರಿಮೋಟ್ ಆಗಿ, ಅಷ್ಟು ರಾ ಆಗಿತ್ತು ಜಾಗ ಅದು. ಸೊ ನಾನೊಂದು ಚಿಕ್ಕ ಕ್ಯಾಮ್ರಾ ಇತ್ತು ಅವಾಗ. ಈ ಜಾಗ ಎಲ್ಲ ಸಕ್ಕದಾಗಿದೆ, ಗೋದಾವರಿ ನದಿ ಪಕ್ಕದಲ್ಲೇ ಇದೆ, ಮಳೆ ಬರ್ತಿದೆ, ಎಲ್ಲ ಹಸ್ರು ಹಸ್ರಾಗಿದೆ, ಇದನ್ನೆಲ್ಲ ಮನೆಗೆ ಹೋಗಿ ಎಲ್ಲ ಫ್ರೆಂಡ್ಸಿಗೆ ತೋರ್ಸೋಣ ಅಂತ ನಾನು ಆಸಕ್ತಿಲಿ ಹೋಗ್ ಮುಂದೆ ಹೋಗ್ತಾನೆ ಇದ್ದೀನಿ.
ನೈಸ್. ಹಾಂ.
ನನ್ನ ಹತ್ರ ಮ್ಯಾಪ್ಸ್ ಇಲ್ಲ, ನ್ಯಾವಿಗೇಷನ್ ಇಲ್ಲ, ಆ್ಯಂಡ್ ಜನ ಹತ್ರ ಬರೀ ಕೇಳ್ಕೊಂಡು ಹೋಗ್ತಾ ಇದ್ದೀನಿ, ಈ ರೂಟ್ ಹೋಗೋದು ಹೀಗೇನಾ ಹೀಗೇನಾ ಅಂತ.
ಓಕೆ.
ಕೇಳಿದ್ರೆ ನಾನು ಹಾಂ ಹೋಗ್ಬೋದು ಹೋಗು ಅಂತ ಹೇಳ್ತಿದ್ದೆ. ನಾನು ಹೋಗ್ತಾ ಇದ್ದೀನಿ. ಮಳೆ ಬರ್ತಿದೆ, ಒಂದು ಟಾರ್ ರೋಡ್ ಎಂಡ್ ಆಯಿತು, ಒಂದು ಸ್ವಲ್ಪ ಮಣ್ ರೋಡ್ ಸ್ಟಾರ್ಟ್ ಆಯಿತು. ನಾನು ಆಯ್ತು ಪರವಾಗಿಲ್ಲ, ಇನ್ನು ಸ್ವಲ್ಪದಲ್ಲಿ ಮುಗೀತಲ್ಲ ಅಂದ್ಕೊಂಡು ಓಡಿಸ್ತಾ ಇದ್ದೀನಿ. ಆ ಒಂದು ಕಿಲೋಮೀಟರ್ ಮಣ್ ರೋಡ್ ಬಂದು ಒಂದು ಐವತ್ತು ಕಿಲೋಮೀಟರ್ ಆಗೋಗ್ಬಿಟ್ಟಿದೆ. ನಾನು ರೂಟ್ ಬರೀ ಯಾರು ಸಿಗ್ತಾರೋ ಒಂದು ಐದಾರು ಕಿಲೋಮೀಟರ್ಗೆ ಒಬ್ರು ಯಾರೋ ಕಾಣಿಸೋರು, ಅವ್ರಿಗೆ ನಿಲ್ಸಿ ಕೇಳ್ತಿದ್ದೆ ರೂಟ್ ಆಯ್ತು ಅಂತ. ಅವ್ರು ಹೂ ಅನ್ನೋರು, ನಾನು ಸುಮ್ಮನೆ ಹೋಗ್ತಾ ಇದ್ದೆ ಅಷ್ಟೇ. ಆದರೆ ಆ ಐವತ್ತು ಕಿಲೋಮೀಟರ್ ರೋಡಲ್ಲಿ ಒಂದು ಟೀ ಶಾಪ್ ಇರಲಿಲ್ಲ, ಒಂದು ಡಾಬಾ ಇರಲಿಲ್ಲ, ಒಂದು ಕಮರ್ಷಿಯಲ್ ಗಾಡಿ ಕೂಡ ಆ ರೋಡಲ್ಲಿ ಓಡಿಸ್ತಿರ್ಲಿಲ್ಲ. ನಾನು ಪ್ರಿಟಿ ಮಚ್ ಆ ಮಳೆ ಟೈಮಲ್ಲಿ ನಾನು ಒಬ್ಬನೇ ಓಡಿಸ್ತಾ ಇದ್ದೆ ಇಡೀ ರೋಡಲ್ಲಿ. ಆ್ಯಂಡ್ ಒಂದು ಪಾರ್ಟ್ಗೆ ಹೋದಾಗ ಐವತ್ತು ಕಿಲೋಮೀಟರ್ ಎಂಡ್ ಆದಮೇಲೆ ಗೋದಾವರಿದೊಂದು ಒಂದು ಚಿಕ್ಕ ನದಿ ಅದೇನು ಕನೆಕ್ಟ್ ಆಗುತ್ತೆ, ಆ ರೋಡ್ನ ಕೊಚ್ಕೊಂಡು ಹೋಗ್ಬಿಟ್ಟಿದೆ.
ಓ ಓ ಗಾಡ್.
ಒಂದು ನೂರು ಮೀಟರ್ಗೆ ನದಿ ಜೋರಾಗಿ ಹರಿತಾ ಇದೆ.
ಓ.
ಆ್ಯಂಡ್ ಮೈಂಡಿಗೆ ಬಂತು, ಓಡಿಸ್ಕೊಂಡು ಹೋಗ್ಬಿಡ್ಲ ನದೀಲಿ ಅಂತ. ಆ್ಯಂಡ್ I was like ಅಷ್ಟೊಂದೆಲ್ಲ ಅದು ಮೈಂಡಿಗೆ ಬಂತು, but obviously I wouldn't do it.
Oh my God, seriously? ನನಗೆ ಭಯ ಆಗುತ್ತೆ. Okay.
ನಾನು ಚಿಕ್ಕ ಒಂದು ಸ್ಟ್ರೀಮ್ ಇರುತ್ತೆ, ಆಯ್ತು ಹೋಗ್ಬೋದು ಅನ್ಕೊಂಡೆ.
S. <laughs> ಹಾಂ.
ಒಂದು ಮೈಂಡಿಗೆ ಬಂತು thought, but I was like ಇಲ್ಲ ಬೇಡ, ಇದೆಲ್ಲ ಆಗಲ್ಲ, ನಾನೇ ಕೊಚ್ಕೊಂಡು ಹೋಗ್ಬಿಡ್ತೀನಿ ಅನ್ಕೊಂಡು turned around.
ಓ.
And then I realised ಆ ವಾಪಸ್ ಬರೋ ದಾರಿಲಿ ದ್ಯಾಟ್ ಒಂದು ಐವತ್ತು ಕಿಲೋಮೀಟರ್ ಬಂದಿದ್ದು ನಂಗೆ ಅವಾಗ ಗೊತ್ತಾಗಿದೆ.
okay.
ಅಲ್ಲಿವರೆಗೂ ಆ ಜಾಗ ಅಷ್ಟು ಸುಂದರವಾಗಿದೆ, ನಾನು ಅದರಲ್ಲೇ ಕಳೆದು ಹೋಗ್ಬಿಟ್ಟಿದ್ದೀನಿ. So when I turned around, ಆ ಕಡೆಯಿಂದ ಗಾಡೀಲಿ ಒಂದು ಮೂರು ಜನ ಬಂದರು. ಅವ್ರು ಕೇಳಿದ್ರು, ನಾನು ನಿಲ್ಸ್ಬಿಟ್ಟು ಕೇಳಿದೆ, ಆ ಕಡೆ ರೋಡ್ ಬ್ಲಾಕ್ ಆಗಿದೆ, ಬೇರೆ ಯಾವ್ದಾದ್ರು ರೋಡ್ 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 ಇದೆಯಾ ಅಂತ.
ಹ್ಮ್.
ಅವರು ಬಾ ನೋಡೋಣ, ಪೋಯ್ ಚೂಡ್ದಾಂ ಪದ ಅಂತ ಹೇಳಿದ್ರು.
ಹ್ಮ್. ಹ್ಮ್.
ಲೈಕ್ ಆಯ್ತು ಬಾ, ಫಾಲೋ ಮಾಡ್ಕೊಂಡು ಹೋಗೋಣ ಅಂತ. ಆ್ಯಂಡ್ ಅವಾಗ ಒಂದು ಸ್ವಲ್ಪ ಭಯ ಸ್ಟಾರ್ಟ್ ಆಯಿತು ಫಸ್ಟ್ ಟೈಮ್, that ಏನೋ ತಪ್ಪಿದೆ, ಏನೋ ಸರಿ ಇಲ್ಲ ಇಲ್ಲಿ ಅಂತ.
okay. ಹಾಂ.
ಆ್ಯಂಡ್ ಅಲ್ಲಿ ಹೋಗಿ ನಿಂತ್ಕೊಂಡೆ. ಅವರು ನದಿ ತೀರಕ್ಕೆ ಹೋದ್ರು ಇನ್ನೂ ಒಂದು ಸ್ವಲ್ಪ, ಅವ್ರು ಮೂರು ಜನ ಇದ್ರು, ಆಮೇಲೆ ಇನ್ನೊಂದಿಬ್ರು ಜಾಯ್ನ್ ಆದರು.
ಓಕೆ. ಹ್ಮ್.
ಸೊ ಅವಾಗ ಹೊಳಿತು, ಅವ್ರು ಐದು ಜನ ಇದ್ದಾರೆ, ನಾನು ಒಬ್ಬನೇ ಇದ್ದೀನಿ. ಆಯಿತಾ, ಫೋನ್ ತೆಗೆದು ನೋಡಿದೆ, ನೆಟ್ವರ್ಕ್ ಇಲ್ಲ, ಬ್ಯಾಟ್ರಿನೂ ಕಮ್ಮಿ ಇದೆ. ಆ್ಯಂಡ್ ಆ ರೋಡಲ್ಲಿ ಯಾವುದು ಕಮರ್ಷಿಯಲ್ ಗಾಡಿನೇ ಇರಲಿಲ್ಲ, ಒಂದು ಅದು ಹೇಳ್ದಲ್ಲ ಪೆಟ್ರೋಲ್ ಪಂಪ್ ಇಲ್ಲ, ಒಂದು ಡಾಬಾ ಇಲ್ಲ. ನಾನಿಲ್ಲಿ ಬಂದಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಇನ್ ಕೇಸ್ ಏನಾದ್ರು ಆದರೆ ಯಾರಿಗೂ ಏನು ಗೊತ್ತಾಗೋದು ಇಲ್ಲ ಎರಡು ವಾರ ನಾನು ಎಲ್ಲಿದ್ದೀನಿ, ಏನಾಗಿದೆ ನನಗೆ ಅಂತ ಕೂಡ. ಆ್ಯಂಡ್ ಅವಾಗ ನನಗೊಂದು ಜ್ಞಾಪಕ ಬಂತು, ನಾನು ಆ ಫಾರೆಸ್ಟ್ ಚೆಕ್ ಪೋಸ್ಟಲ್ಲಿ ಉಳ್ಕೊಂಡಿರುವಾಗ ಅವ್ರು ಹೇಳಿದ್ರು, ಒಂದು ರೋಡ್ ಇದೆ, ಆ ರೋಡ್ನ ತೊಗೊಳಕ್ ಹೋಗಬೇಡ, ಛತ್ತೀಸ್ಗಢ ರೂರಲ್ ಪಾರ್ಟ್ಸ್ಗೆ ಹೋಗುತ್ತೆ. ಆ್ಯಂಡ್ ಅಲ್ಲಿ ಅವಾಗ ಆ್ಯಂಡ್ ಇವಾಗಲೂ ಕೂಡ ಒಂದು ಸ್ವಲ್ಪ ನಕ್ಸಲ್ ಇಶ್ಯೂಸ್ ಇದೆ, ಸೊ ಡೇಂಜರಸ್ ಏರಿಯಾ, ನೀನು ಹೋಗ್ಬೇಡ ಅಂತ ಹೇಳಿದ್ರು. ನಾನು ಯಾರ ಮಾತು ಕೇಳ್ದಿರಾ ಎಷ್ಟು ಚೆನ್ನಾಗಿದೆ ಅನ್ಕೊಂಡು ನುಕ್ಕೊಂಡು ಹೋಗ್ಬಿಟ್ಟಿದ್ದೀನಿ. ಆ್ಯಂಡ್ then I realise ನಾನು ಯಾವ ರೋಡ್ ತೊಗೊಂಬ ಬೇಡ ಅಂತ ಹೇಳಿ ನಾನು ಆ ರೋಡ್ ತೊಗೊಂಡಿದ್ದೀನಿ ಅಂತ.
ಓಕೆ, ಅವ್ರು ಎಲ್ಲಿ ಹೋಗ್ಬೇಡ ಅಂತ ಹೇಳಿದ್ರೆ ನೀವು ಅಲ್ಲೇ ಹೋಗ್ಬಿಟ್ರಿ.
ಅಲ್ಲಿ ಹೋಗಿದ್ದೀನಿ ನಾನು.
ಓ my god.
And no one knows I am there. ಯಾರು ರೋಡಲ್ಲಿ ಯಾರೂ ಇಲ್ಲ, ಫುಲ್ ಖಾಲಿ ಖಾಲಿ, ಬರೀ ಬರೀ ಕಾಡಿದೆ ಅಷ್ಟೇ. ಅವಾಗ ಕರೆಕ್ಟಾಗಿ ಭಯ ಬಂತು, ಲೈಕ್ ನಾನು ತುಂಬ ತಪ್ಪು ಮಾಡ್ಬಿಟ್ಟಿದ್ದೀನಿ, ವಾಪಸ್ ಹೋಗಲೇಬೇಕು ಅಂತ. ಆದರೆ ವಾಪಸ್ ತಿರ್ಗ್ಸ್ಕೊಂಡು ಬರ್ತಾ ಇದ್ದೀನಿ. ಅದು ಮೊದಲೇ ಮಳೆ, ಎರಡನೇದು ಇದೆಲ್ಲ ಮಣ್ಣು ರೋಡು.
ಹ್ಞೂ.
ಸೊ ಇಪ್ಪತ್ತು ಮೂವತ್ತು ಮೇಲೆ ನಾನು ಹೋಗೋಕ್ಕಾಗಲ್ಲ, ರೋಡ್ ಎಷ್ಟೇ ಖಾಲಿ ಇದ್ರು ಕೂಡ. ಸೊ ಸ್ಲೋ ಆಗಿ ಬರ್ತಾ ಇದ್ದೀನಿ. ಆ್ಯಂಡ್ I was like ಏನೋ ತಪ್ಪು ಮಾಡ್ಬಿಟ್ಟಿದ್ದೀನಿ, ನನಗೆ ನಾನು ಚೆನ್ನಾಗಿ ಬೈಕೊಂಡು, ಅಲ್ಲ ಎಂಥ ಜಾಗ ಕರ್ಕೊಂಡ್ ಬಂದಿದ್ಯಾ, ಸ್ವಲ್ಪ ಹುಷಾರಾಗಿರೋದು ಬೇಡವಾ. ಒಂದು ಜನ, ಯಾಕಂದ್ರೆ ಜನ ಆ್ಯಕ್ಚುಲಿ ಹೇಳ್ತಿದ್ರು, ನಾನು ಕೇಳಿದಾಗ ರೂಟ್ನ ಅವ್ರು ಹೇಳೋರು ಇದು ಹೈವೇ ಅಲ್ಲ, ಹೋಗ್ಬೋದು ಆದ್ರೆ ಹೈವೇ ಅಲ್ಲ.
ಹಾಂ ಹಾಂ. ಅಲ್ಲ ಅಂತ. ಓಕೆ. ಹಾಂ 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 ಹಾಂ.
ನಾನಂತೂ ಹೈವೇ ಅಲ್ಲ ಕೇಳೋದೇ ಇಲ್ಲ, ಯಾಕಂದ್ರೆ ಅದೆಲ್ಲ ನಿನ್ ಟೆನ್ಷನ್ ತಗೊಂಬೇಡ, ನಾನು ಹೋಗ್ತೀನಿ, ಹಾ ನನ್ಗೆ ಏನ್ ಬೇಕೋ ನಾನು ಕೇಳ್ತಾ ಇದ್ದೀನಿ, ನಾನು ಹೋಗ್ತೀನಿ, ನಿಂಗೆ ಯಾಕೆ ಟೆನ್ಷನ್, ಹೋಗುತ್ತೆ ತಾನೆ ಸಾಕಷ್ಟೇ.
ಆದ್ರೆ ನೀವು ಅವ್ರ ಮಾತು ಕೇಳ್ತಾ ಇಲ್ಲ. ಹಾಂ. ಓಕೆ. ಹಾಂ ಹಾಂ. <laughs>
ಅದು ಆ, ಆ ಜಾಗದಿಂದ ಬಿಲಾಯ್ ನಾನು ಹೋಗ್ಬೇಕಾಯ್ತು ಛತ್ತೀಸ್ಗಢಗೆ, ಅದು ಐನೂರ ಐವತ್ತು ಕಿಲೋಮೀಟರ್.
ಓಕೆ.
ನಾನು ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದವನು ಫಸ್ಟೇ ಮೊದಲೇ ಕಳೆದು ಹೋಗಿದ್ದೆ, ಒಂದು ಮೂವತ್ತು ಕಿಲೋಮೀಟರ್ ಬೇರೆ ಕಡೆ ಹೋಗ್ಬಿಟ್ಟು ವಾಪಸ್ ಬಂದಿದ್ದೆ. ಆಗಲೇ ನ್ಯಾವಿಗೇಷನ್ ಯೂಸ್ ಮಾಡ್ತಿಲ್ಲ ಕರೆಕ್ಟಾಗಿ, ಫೋನಲ್ಲಿ ಬ್ಯಾಟ್ರಿ ಇಲ್ಲ, ಪವರ್ ಬ್ಯಾಂಕ್ ಅಷ್ಟಿಲ್ಲ, ಇಡೀ ದಿನಕ್ಕೆ ಬರಲ್ಲ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ನಾನು ಈ ಮಂಡೂರಲ್ಲಿ ಹೋಗೋಷ್ಟೊತ್ತಿಗೆ ಆಗಲೇ ಹನ್ನೆರಡು ಗಂಟೆ ಆಗೋಗ್ಬಿಟ್ಟಿದೆ. ಆಯ್ತಾ, ನನ್ನ ಮೈಂಡ್ಲಿ ಇನ್ನ ಇನ್ನೂ ಹೋಗ್ಬೋದು ಛತ್ತೀಸ್ಗಢಗೆ ಅಂತ, ಇನ್ನೂ ಐವತ್ತು ಐನೂರು ಕಿಲೋಮೀಟರ್ ಇದೆ, ರಾತ್ರಿ ಎರಡು ಗಂಟೆವರೆಗೂ ಓಡ್ಸಕ್ಕೆ ನಾನು ಒಂಥರ ಮೈಂಡಲ್ಲಿ ರೆಡಿ ಆಗಿದ್ದೆ. And I am just pushing, it's very reckless.
hmm. Seriously, <laughs> I imagine ನಾನು ನೀವು ಹೇಳ್ತಾ ಇದ್ದಾಗ ನಾನು ಇಮ್ಯಾಜಿನ್ ಮಾಡ್ತಾ ಇದ್ದೀನಿ.
<laughs>
ಓಕೆ. ಹಾಂ.
ಅದೇ ಅದು ಗೊತ್ತಿಲ್ಲ ನನಗೆ. I have never been to that area ಅಲ್ವಾ? And again, this my first solo ride, so this is the thing. ಇದನ್ನ ನಾನು ಹೇಳ್ತಾ ಇದ್ದಿದ್ದು, ಏನ್ ಆಗಬಹುದು ಅದಕ್ಕೆ ನಾನು prepare ಆಗಿರ್ಲಿಲ್ಲ.
Oh my yeah
so root ಕಳೆದೋಗಿ ನಾನು ಪ್ರಿಪೇರ್ ಆಗಿರ್ಲಿಲ್ಲ, ಆಯ್ತಾ? ಈ ತರ ಮಲ್ಟಿಪಲ್ ರೋಡ್ಸ್ ಇರುತ್ತೆ ಅಥವಾ ಡೇಂಜರಸ್ ರೋಡ್ಸ್ ಇರುತ್ತೆ. ನಮ್ಮ ಕರ್ನಾಟಕ, ತಮಿಳ್ನಾಡಲ್ಲಿ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿರ್ಲಿಲ್ಲ ನಾನು, ಅಲ್ವಾ?
ಹೌದು ಹೌದು
ಸೊ ನನ್ it is careless, to be honest, for me to go like that without ಕರೆಕ್ಟಾಗಿ ಎಲ್ಲಾರ ಮಾತು ಕೇಳ್ಕೊಂಡು, ನಿಲ್ಲಿಸಿ, ಯೋಚನೆ ಮಾಡಿ. ಒಂದು ಇಪ್ಪತ್ತು ಕಿಲೋಮೀಟರ್ ಮಣ್ ರೋಡಲ್ಲಿ ಬಂದಿದ್ದೀನಿ, ಇದು ಕರೆಕ್ಟ್ ರೋಡಾ? ನಾನು ಕೇಳ್ತಾನೆ ಇಲ್ಲ. ನಾನೇ ಜನ ಹೇಳ್ತಿದ್ರೆ ನಾನು ಕೇಳಕ್ಕೆ ರೆಡಿ ಇರಲಿಲ್ಲ, ಅಲ್ವಾ? ಆ ಅಷ್ಟು ಆಸಕ್ತಿ ಇದೆ ಅದು. It's just emotional. ತುಂಬಾ ಚೆನ್ನಾಗಿದೆ ಜಾಗ, ನಾನು ಹೋಗಿ ಎಲ್ಲರೂ ತೋರಿಸ್ತೀನಿ ಹಿಂಗೆ ಅಂತ, ಅಲ್ವಾ? ಸೊ ಆ ಒಂದು that is the that comes with experience, ಅಲ್ವಾ? And first solo ride, so like ಆಯ್ತು ಬಾ, ಏನೋ ಒಂದು ಆಗಿದೆ, ವಾಪಸ್ ಬಾ.
very true.
ವಾಪಸ್ ಬರ್ತಾ ಆ, ಒಂದು ರೋಡು ನಾನು ವಾಪ್ ಆ ಕಡೆಯಿಂದ ಹೋಗುವಾಗ ಒಂದು ಜನ ಹೇಳಿದ್ರು, ಈ ರೋಡ್ ತೊಗೊಂಬೇಡ, ಇಲ್ಲಿ ಕೆಸರಿದೆ, ಸಿಗಾಕೊಂತೀಯ ಅಂತ. ನಾನು ವಾಪಸ್ ಹೋಗ್ತಾ ಅದನ್ನ ಮರ್ತೆ ಹೋಗ್ಬಿಟ್ಟಿದ್ದೀನಿ ಕಂಪ್ಲೀಟ್ ಆಗಿ. I am only thinking about ವಾಪಸ್ ಹೋಗ್ಬೇಕು, ಆದಷ್ಟು ಬೇಗ, ಏನು ಯೋಚನೆ ಮಾಡಲ್ಲ, ಮುಂದೆ ದಾರಿ ನಾನು ಮುಂದೆ ಹೋಗ್ಬೇಕಷ್ಟೇ ಅಂತ. ಸೊ ಅದನ್ನ ಮಾಡುವಾಗ ಆ ಕೆಸರು ಜಾಗದಲ್ಲಿ ಹೋಗಿ ಸಿಗಾಕೊಂಡೆ. ಆ್ಯಂಡ್ ಇವಾಗ ನನ್ನ ಹತ್ರ ಟೂಲ್ಸ್ ಇದೆ, ನನ್ನ ಗಾಡಿ ಬಿಚ್ಚ್ ಇಡ್ಬೋದು, ಆದರೆ ಒಂದು ಇಡೀ ಗಾಡಿನ ಬಿಚ್ಚಿಡ್ಬೇಕು. ಒಂದು ಹದಿನೈದು ಅಡಿ ಒಂದು ಇಷ್ಟು ದೊಡ್ಡ ಕೆಸರು ಪ್ಯಾಚ್ ಇದ್ರೆ ಅಲ್ಲಿ ಮಿಡಲ್ ಹೋಗಿ ಸಿಗಾಕೊಂಡ್ಬಿಟ್ಟಿದ್ದೀನಿ.
ಓ
ಇದು ಕೆಸರು ಅಲ್ಲ, ಕಪ್ ಮಣ್ಣು ಅಂತ ಹೇಳ್ತಾರಲ್ಲ, ಕ್ಲೇ ಬೇಸಿಕ್ಲಿ ಇದು.
ಹಾ, ಅದು ತುಂಬಾ ಇದಿರುತ್ತೆ.
ಅದು ಸಿಗಾಕೊಂಡ್ಬಿಡುತ್ತೆ, ನಿಮ್ಮ ಟೈರಿಂದ ಹೋಗೋದೇ ಇಲ್ಲ.
ಹ್ಮ್ ಹೌದು ಹೌದು ಹೌದು
ಅದು ಬೇರೆ ನಾನು ರೋಡ್ ಟೈರ್ಸ್ ಹಾಕೊಂಡು ಹೋಗಿರೋದು, ಆಫ್ ರೋಡ್ ಟೈರ್ಸ್ ಅಲ್ಲ.
ಹೌದು ಹ್ಮ್
ಸೊ ಅಲ್ಲಿ ಟ್ರಾಕ್ಷನ್ ಇಲ್ಲ, ಗಾಡಿ ಸಿಗಾಕೊಂಡ್ಬಿಟ್ಟಿದೆ. ಗಾಡಿ ಏ ಎತ್ತಿ ನಿಲ್ಸೋದಕ್ಕೂ ನನಗೆ ಆಗ್ತಿಲ್ಲ, ಯಾಕಂದ್ರೆ ನಾನು ಜಾರ್ತಾ ಇದ್ದೀನಿ, ಗಾಡಿನೂ ಜಾರ್ತಾ ಇದೆ.
ಹ್ಮ್
ನಾನೇ ಒಂದು ಎರಡು ಮೂರು ಸತಿ ಗಾಡಿ ಮೇಲೆ ಬಿದ್ದೆ. ಅದಾದ್ಮೇಲೆ I realise need help, ನಾನೊಬ್ಬನೇ ಮಾಡೋಕ್ಕಾಗಲ್ಲ ಇದು ಅಂತ. ಆದರೆ ಸುತ್ತ ನೋಡ್ತೀನಿ, ಯಾರೂ ಇಲ್ಲ. ಆ್ಯಂಡ್ ಅವಾಗ ಫುಲ್ ಪ್ರಾಪರ್ ಭಯ ಆಯಿತು, ಇಲ್ಲಿ ಸಿಗಾಕೊಂಡ್ರೆ ಹಿಂಗೆ ಆಗೋಗ್ಬಿಡ್ತು ಈ ಜಾಗದಲ್ಲಿ, ನಾನು ಇಲ್ಲಿ ಬರಬಾರ್ದಾಗಿತ್ತು, ಛತ್ತೀಸ್ಗಢ ಇದ್ದು ನಾನು ಇಷ್ಟೊಂದು ನಾನು ತೆಲಂಗಾಣ ಅನ್ಕೊಂಡು ಹೋಗ್ತಾ ಇದ್ದೀನಿ ಹಂಗೆ ಎಲ್ಲರ ಜೊತೆ ತೆಲುಗು ಮಾತು ಮಾತಾಡ್ಕೊಂಡು.
ಹ್ಮ್
Then I realise this Telangana, Chhattisgarh, and ಆ ಫಾರೆಸ್ಟ್ ಅವ್ರು ಏನು ಹೇಳಿದ್ರು, this a Naxal area. ಆ ಭಯ ಇನ್ನೂ ಜಾಸ್ತಿ ಆಯಿತು. ಗಾಡೀಲಿ ಲಗೇಜ್ ಜೊತೆ, ಕ್ಯಾಮ್ರಾ ಜೊತೆ, ಕೀ ಜೊತೆ ಅಲ್ಲೇ ಬಿಟ್ಟು ಒಂದು ಒಂದು ಅರ್ಧ ಒಂದು ಕಿಲೋಮೀಟರ್ ಓಡಿದ್ದೀನಿ to the next village which I saw. ಅಲ್ಲಿ ಹೋಗಿ ಕೇಳ್ತೀನಿ, ಯಾರೋ ಒಂದು ಇಬ್ರು ಕಾಣಿಸಿದ್ರು. ಲೈಕ್ "भैया, गाड़ी गिर गया, थोड़ा मदद करो" ಅಂತ ಹೇಳಿದ್ರೆ, ಅದಕ್ಕೆ ಎಲ್ಲಿ, ಏನಾಯ್ತು? ಇಲ್ಲ, ಅಲ್ಲಿ ಹತ್ರನೇ ಇದೆ, ಬನ್ನಿ ಹೆಲ್ಪ್ ಮಾಡಿ ಅಂದ್ರೆ, ಇಲ್ಲ ಸಾರಿ, ನಾವು ಕೆಲ್ಸಕ್ಕೆ ಹೋಗ್ಬೇಕು, ಟೈಮ್ ಆಗಿದೆ, ಹೆಲ್ಪ್ ಮಾಡೋಕ್ಕಲ್ಲ ಅಂತ ಹೇಳಿ ಹೋಗ್ಬಿಟ್ರು.
Oh my God.
First time ಲೈಫಲ್ಲಿ ಒಂದು ಅಷ್ಟು ಭಯದಿಂದ ನಾನೊಂದು ಹೆಲ್ಪ್ ಬೆಗ್ ಮಾಡ್ತಾ ಇದ್ದೀನಿ ಬೇಸಿಕ್ಲಿ.
Okay okay.
ಆದರೆ ಅವರು ಇಲ್ಲ, ನೀನು ಯಾರು ನನಗೆ ಗೊತ್ತಿಲ್ಲ, ಹೆಲ್ಪ್ ಮಾಡಲ್ಲ ಅಂತ ಹೋದ್ರು. ನನ್ಗೆ ಇನ್ನೂ ಭಯ ಜಾಸ್ತಿ ಆಯಿತು. ಓಡ್ಕೊಂಡು ಹೋಗ್ತಾರೆ, ನಾನು ಹೆಲ್ಮೆಟ್ ಕೂಡ ಬಿಚ್ಚಿಲ್ಲ, ಗ್ಲೌಸ್ ಕೂಡ ಬಿಚ್ಚಿಲ್ಲ, ಹಂಗೆ ಓಡ್ತಾ ಇದ್ದೀನಿ ಹಳ್ಳಿಲಿ. ಆ್ಯಂಡ್ ಒಂದು ಅಲ್ಲೊಂದು ಚಿಕ್ಕ ಪ್ರಾವಿಷನ್ ಸ್ಟೋರ್ ಆ ಥರ ಕಾಣಿಸ್ತು.
ಹ್ಮ್
ಅಲ್ಲೋಗಿ ಅಂಗಡಿ ಅವ್ರು ಕೇಳಿದೆ, ಆದರೆ ನನ್ನ ಪಕ್ಕದಲ್ಲಿ ನಿಂತಿರೋನು ನನ್ನ ಜೊತೆ ಮಾತಾಡ್ಸ್ದ, ಏನಾಯಿತು, ಎಲ್ಲಿಂದ ಬಂದಿದ್ಯಾ, ಹೇಗಾಯಿತು, ಹೌದಾ, ಆಯ್ತು ಬಾ, ನನ್ನ ಜೊತೆಲಿ ಬಾ, ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ಇವರೇನೋ ಫಸ್ಟ್ ಇವ್ರೊಬ್ಬರೇ ಕರೆಕ್ಟಾಗಿ ಮಾತಾಡ್ಸ್ತಿರೋದು ನನ್ನ ಅಲ್ಲಿ. ಆಮೇಲೆ ನನಗೇನು ಭಯ ಅಂದರೆ ಇವ್ರು ನನಗೇನು ಮಾಡ್ತಾರೆ ಇವಾಗ ಅಂತ. ಆ ಏರಿಯಾ ಮತ್ತೆ ಇಲ್ಲಿ ಬಂದ್ಬಿಟ್ಟಿದನಲ್ಲ ಅಂತ ಒಂದು ಮೆನ್ ಮೈಂಡಲ್ಲಿ ಬಂದಿದ ತಕ್ಷಣ ನನಗೆ ಭಯ ಜಾಸ್ತಿ ಆಯಿತು.
ಆಬ್ವಿಯಸ್ಲಿ ಪಿಶಾಚಿ. ಹೌದು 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 ಹೌದು
ಸೊ ನಾನು ಅವರಿಂದ ಇಷ್ಟು ದೂರ ಇದ್ದು ನಾನೇನು ಮಾತಾಡ್ತಿಲ್ಲ, ಬನ್ನಿ ಅಲ್ಲಿ ಮುಂದೆ ಹೋಗೋಣ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ಅವ್ರು ಬಂದಿದ್ದಕ್ಕೆ ಇನ್ನೊಂದು ನಾಲ್ಕೈದು ಜನ ಬಂದರು. ಅವರೆಲ್ಲ ಸೇರಿಸಿ ಐದು ಜನ ತೊಗೊಂಡು ಗಾಡಿ ಎತ್ತಿದ್ರು, ಮುಂದೆಗಡೆ ಹೋಗಿಟ್ರು. ನಾನು ಒಂದ್ಸತಿ thank you ಹೇಳಿ ಹಿಂದೆ ಕೂಡ ನೋಡಿಲ್ಲ. I just went ahead. ನಾನು ವಾಪಸ್ ಹೋಗ್ಬೇಕು ಅಂದ್ಕೊಂಡು ಆ ಫುಲ್ ಭಯದಲ್ಲಿ my first anxiety attack was happen on that day in that place, thinking that I'm ಈ ಜಾಗದಿಂದ ಆಚೆನೇ ಹೋಗಲ್ಲ, ಇಲ್ಲೇ ಸಿಗಾಕೊಂಡ್ಬಿಡ್ತೀನಿ ಅಂದ್ಕೊಂಡು. ಬಟ್ ಏನೋ ಒಂದು ಮಾಡಿ ಒಂದು ನೆಕ್ಸ್ಟ್ ಒಂದು ಐವತ್ತು ಅರವತ್ತು ಕಿಲೋಮೀಟರ್ ವಾಪಸ್ ಜಾಗಕ್ಕೆ ಏನು ಹೋಗ್ಬೇಕಾಯ್ತಾ, ಫಾರೆಸ್ಟ್ ಗೆಸ್ಟ್ ಹೌಸ್ಗೆ ಅಲ್ಲಿ ಹೋಗಿ ಉಳ್ಕೊಂಡೆ.
ಹೌದು. ಹ್ಮ್.
ಆ್ಯಂಡ್ I was like, ನಾನು ಓಡ್ಸೋಕ್ಕಾಗಲ್ಲ ಇವತ್ತು, ನನಗೆ ಒಂದು ಸ್ವಲ್ಪ ರೆಸ್ಟ್ ಬೇಕು, mindly it's too much to process for me ಅಂದ್ಕೊಂಡು.
<laughs> exactly, ಹೌದು.
ಆದರೆ ಮಳೆ ಬರ್ತಾನೆ ಇದೆ, ಇಡೀ ದಿನ ಮಳೆ ಬಂದಿದೆ ಅವತ್ತಲ್ಲಿ. ಅಲ್ಲಿ ಗೆಸ್ಟ್ ಹೌಸಲ್ಲಿ ಜಾಗ ಸಿಕ್ಕಿಲ್ಲ, because I ಎರಡು ದಿನ ಆಗಲೇ ಉಳ್ಕೊಂಡ್ಬಿಟ್ಟಿದ್ದೆ, ಬ್ಲಾಕ್ ಆಗಿತ್ತು ಗೆಸ್ಟ್ ಹೌಸ್.
ಹಾಂ
ಸೊ they like ಇಲ್ಲೇ ಊರಲ್ಲಿ ಒಂದು ಜಾಗ ಇದೆ, ಏಟೂರ್ ನಗರಂ ಅಂತ ಒಂದು ಚಿಕ್ಕ ಟೌನ್ ಅದು, tier three or tier four town ಕೂಡ ಅಂತ ಹೇಳ್ಬೋದು ನೀವು.
ಹಾಂ ಹ್ಮ್.
ಆ್ಯಂಡ್ ಆ ರೂಮಲ್ಲಿ ಇಷ್ಟು ದೊಡ್ಡ ರೂಮ್ ಅಷ್ಟೇ ಇರೋದು. ಎಷ್ಟಿದೆ, ಒಂದು six by ten feet room. ಅದರಲ್ಲಿ ಇಲ್ಲೊಂದು ಬೆಡ್ ಇದೆ, ಈ ಕಡೆ ಎಷ್ಟು ಬಾತ್ರೂಮು, ಅದ್ರಲ್ಲಿ ಬೇರೆ ಏನೂ ಇಲ್ಲ. ಆ್ಯಂಡ್ ಮಳೆ ಬರ್ತಾನೆ ಇದೆ, ಕರೆಂಟ್ ಇಲ್ಲ, ಫೋನಲ್ಲಿ ನೆಟ್ವರ್ಕ್ ಇಲ್ಲ, ನಾನು ಒಬ್ಬನೇ ಇದ್ದೀನಿ.
So phone is switched off.
ಹಾಂ, ಫೋ ಅಂದರೆ ಪವರ್ ಒಂದು ಸ್ವಲ್ಪ ಚಾರ್ಜ್ ಮಾಡಿ ಇಟ್ಕೊಬೋದು, ಬಟ್ ಬೇರೆ ಏನು ಮಾಡೋಕ್ಕಾಗ್ತಿಲ್ಲ ಅಲ್ಲಿ, ಬೇರೆ ಏನೂ ಇಲ್ಲ. And I can't go anywhere also. ಮನೆಯಿಂದ ಸಾವಿರ ಕಿಲೋಮೀಟರ್ ಅದು ದೂರ. ಸೊ ಲೈಕ್ ಇವಾಗ ಗಾಡಿ ತೆಗೆದ್ರೆ ನಾನು ಇಮಿಡಿಯೇಟಾಗಿ ಒಂದಿನದಲ್ಲಂತೂ ಮನೆಗೆ ಹೋಗೋಕ್ಕಾಗಲ್ಲ.
Obviously.
ಸೊ ಲೈಕ್ ಏನು ಮಾಡೋಣ ಅಂತ ಒಂಥರ that was the first time and the only time I felt home sick. ಇಲ್ಲ ನಾನು ಮನೆಗೆ ಹೋಗ್ಬೇಕು, ನಂದೊಂದು ಸೇಫ್ಟಿ ಝೋನ್ಗೆ ಹೋಗ್ಬೇಕು.
Very true.
I was felt I was in a very dangerous zone. But it is ಆ ಕಡೆ ಜಾಗದಲ್ಲಿ ಇನ್ನೊಂದು ಏನು ನಿಜ ಅಂತ ಹೇಳಿದ್ರೆ, ಜನ ಏನಕ್ಕೆ ನನ್ಗೆ ಹೆಲ್ಪ್ ಮಾಡಿಲ್ಲ ಅಂದ್ರೂ ಕೂಡ ನನ್ನ ನನ್ನಿಂದ ಪ್ರಾಬ್ಲಮ್ ಅವ್ರಿನ್ನೂ ಜಾಸ್ತಿ ಭಯ ಪಟ್ಕೊಂಡಿರ್ಬೋದು.
Obvious.
ಅಲ್ಲಿ ಯಾರು ಫಾರೆಸ್ಟಿಂದ ಬಂದಿರ್ತಾರೆ ಅಥವಾ ಯಾರು ಪೊಲೀಸಿಂದ ಬಂದಿರ್ತಾರೆ ಅಥವಾ ಯಾರು ನಮ್ಗೆ ತುಂಬ it's a complicated situation there. So ನನಗಿಂತ ಜಾಸ್ತಿ ಅವ್ರಿಗೆ ಪ್ರಾಬ್ಲಮ್ ನನ್ನ ನೋಡಿ ಭಯ ಆಗಿರುತ್ತೆ. ನಾನು ಇದೆಲ್ಲ ಜಾಕೆಟ್ ಎಲ್ಲ ಹಾಕೊಂಡ್ ಬಂದ್ಬಿಟ್ಟಿದ್ದಾನೆ, ಇವ್ರು ನನಗೆ ಏನು ಮಾಡ್ಬಿಡ್ತಾರೆ, ನಾವು ಹಳ್ಳಿ ಜನ, ನಮ್ಗೇನು ಜಾಸ್ತಿ ಯೋಚನೆ ಮಾಡಲ್ಲ, ನಮ್ಗೆ ಮೋಸ ಮಾಡಿ ನಾವೆಲ್ಲ ಹೋಗೋಣ.
ಹಾಕೊಂಡಿರ್ತೀರಿ, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್. ಹಾಂ, ಮಾಡ್ತಾರೆ. ಹಾಂ ಹಾಂ ಹೌದು ಹೌದು.
ಸೊ ಪಾಪ ಅವ್ರ ಭಯದಿಂದ ಅವ್ರು ದೂರ ಇದ್ರು, ನನ್ನ ಭಯ ನನಗೆ.
ನಿಮ್ಮ ಭಯ ನಿಮಗೆ, ಅವ್ರ ಭಯ ಅವ್ರಿಗೆ.
ಯಾ ಯಾ ಸೊ ಇಷ್ಟು ಮಾಡಿ then I came back and I was like, ಆಯಿತು, ಮನೆ ಸಾವಿರ ಕಿಲೋಮೀಟರ್, ಆದರೆ ವಿಶಾಖಪಟ್ಟಣಂ ನಾನೂರು ಕಿಲೋಮೀಟರ್ ದೂರ ಇದೆ.
ಎಸ್. hmm. ಹಾಂ
ಅಲ್ಲಿ ಫ್ರೆಂಡ್ ಒಬ್ಬ ಇದ್ದಾನೆ, ಅಟ್ಲೀಸ್ಟ್ ಅವ್ರ ಮನೆಗಾದ್ರೂ ಹೋಗಿ ಉಳ್ಕೊಳ್ಳೋಣ, ಏನೋ ಒಂದು ಮಾಡೋಣ ಅಂತ ಮೈಂಡ್ ಸೆಟ್ ಮಾಡಿ ರಾತ್ರಿ ರೂಮಿಂದ ಆಚೆನೂ ಹೋಗಿಲ್ಲ ನಾನು.
ಹಾಂ
ಅದೇ ಆ ಮಳೆ ಕತ್ಲು ರೂಮಲ್ಲೇ ಹಾಗೆ ರಾತ್ರಿ ಎಲ್ಲ ನಿದ್ದೆ ಇಲ್ದಿರ ಕೂತಿದ್ದೆ. ಬಟ್ ಬೆಳಿಗ್ಗೆ ಐದು ಗಂಟೆ ಆಗಿದ ತಕ್ಷಣ ಗಾಡಿ ಪ್ಯಾಕ್ ಮಾಡು, ಎಲ್ಲ ರೆಡಿ ಮಾಡ್ಕೊ, ಮಳೆ ಇನ್ನೂ ಬರ್ತಾನೆ ಇದೆ, ನಿಲ್ತಾ ಇಲ್ಲ ಮಳೆ ಅಲ್ಲಿ.
ಹ್ಮ್
ತಿರ್ಗಾ ವಿಶಾಖಪಟ್ಟಣಂ ಕಡೆ ಹೊರಡು.
ಅದೇ ಬೈಕಲ್ಲೇನೆ ಹೊರಟಿದ್ದು?
ಜಾಗ ಅಷ್ಟೇ, ಅದೇ ಬೈಕಲ್ಲಿ.
ಅಬ್ಬಾ.
ಮಳೆ ಬರ್ತಾನೆ ಇದೆ, ಆದ್ರೆ ಅಷ್ಟೇ ಸುಂದರವಾಗಿದೆ. ಆ ಭದ್ರಾಚಲಂ, ರಾಜಮಂಡ್ರಿ ಆ ಕಡೆ ಎಲ್ಲ ಹೋದ್ರೆ ಆ ಗೋದಾವರಿ ಬೆಲ್ಟ್ ಅಲ್ಲಿ ಏನ್ ಬರುತ್ತೆ, ಗೋದಾವರಿ ನದಿನೂ ತುಂಬಾ ದೊಡ್ಡ ನದಿ. ಅವು ಈ ಈ ತೀರದಿಂದ ಆ ತೀರಕ್ಕೆ ಒಂದು ಒಂದೂವರೆ ಕಿಲೋಮೀಟರ್ ಹೋಗುತ್ತೆ ಒಂದ್ ಕಡೆ, ಅಷ್ಟು ದೊಡ್ಡ ನದಿ ಅದು. ಆ, ಅದ್ರ ಸುತ್ತಮುತ್ತ ಎಲ್ಲ ಬರೀ ಹಸಿರು, ಬರೀ ಮರಗಳು, ಗಿಡಗಳು, ಬೆಟ್ಟಗಳು, ಕಾಡೇ ಇರೋದಲ್ಲಿ.
ಹ್ಮ್
ಸೊ ಓಡ್ಸೋದಕ್ಕೆ ತುಂಬಾ ಚೆನ್ನಾಗಿದೆ ಜಾಗ. ಆ್ಯಂಡ್ ಆದ್ರೆ ನನಗೆ ಇಷ್ಟು ನಾಲ್ಕೈದು ದಿನ ಎಲ್ಲಾರ ಜೊತೆ ಮಾತಾಡ್ಕೊಂಡು, ತೆಲುಗು ನಾನು ಕಲ್ತಿದ್ದೆ ಅಲ್ಲಿ ಟ್ರಾವೆಲ್ ಮಾತಾಡ್ಕೊ ಮಾಡ್ಕೊಂಡು ಎಲ್ಲರ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ತೆಲುಗು ಕಲ್ತಿದ್ದೀನಿ ಅಲ್ಲಿ.
ಲ್ಯಾಂಗ್ವೇಜ್. ಓ.
ಅಷ್ಟು ಮಾಡಿ ಈ ನೆಕ್ಸ್ಟ್ ಡೇ ನಾನು ಯಾರ ಜೊತೆನೂ ಮಾತಾಡೋದು ಬೇಡ, ನಾನು ಒಬ್ಬನೇ ಇರ್ತೀನಿ, ಚಾಕ್ಲೇಟ್ಗಳಿದೆ ಒಂದು ಸ್ವಲ್ಪ, ನಾನು ಅದನ್ನ ಕುತ್ಕೊಂಡು ತಿಂತೀನಿ, ಆಮೇಲೆ ಪೆಟ್ರೋಲ್ ಹಾಕ್ಸ್ತೀನಿ, ಅದನ್ನ ಬಿಟ್ಟು ನಾನು ನಿಲ್ಸೇ ಇಲ್ಲ ರೈಡ್ನ.
ಬರೀ ಚಾಕ್ಲೇಟ್ ಮಾತ್ರ ಫುಡ್ಡು ಅಷ್ಟೇ?
ಇಡೀ ದಿನ ನಾನು ಅಷ್ಟೇ ತಿಂದಿರೋದು ಅಷ್ಟೇ. ನಂಗೆ ನಿಲ್ಸೋದು ನನಗೆ ಭಯ, I am home sick. ನನ್ನ ಫ್ರೆಂಡ್ ಅಥವಾ ಗೊತ್ತಿರೋರು ಯಾರಾದರೂ ಬೇಕು ನನಗೆ ಇವಾಗ. ಅದನ್ನ ಪುಷ್ ಮಾಡಿಕೊಂಡು I went till Vizag. ಒಂದು ನಾಲ್ಕೈದು ಗಂಟೆಗೆ ರೀಚ್ ಆದೆ. And then it was an old friend, so ಅವ್ರು ಕೂತ್ಕೊಂಡು ಆಯ್ತು ಬಾ ಇಲ್ಲಿ ಅಂತ ಕರ್ಕೊಂಡು ಅವ್ರ ಮನೇಲಿ ಊಟ ಮಾಡಿಸಿ, ಆಮೇಲೆ he took me out to meet his friends. So ಆ ಸಾಯಂಕಾಲ I felt little better. But then ಅದೇ ಸಾಯಂಕಾಲ ತಿರ್ಗಾ ಹೀಸ್ ಲೈಕ್, ನಾಳೆ ನಂದೊಂದು ಕೆಲ್ಸದ ಮೀಟಿಂಗ್ ಇದೆ,
ಓಕೆ.
Can you ಬೇರೆ ಏನಾದ್ರು ಮಾಡೋಕ್ಕಾಗತ್ತಾ ಅಂತ ಹೇಳಿದ್ರು. ಆದ್ರೆ ಓಕೆ, ಇನ್ನೇನು ಮಾಡೋದು, ಭುವನೇಶ್ವರಲ್ಲಿ ಇನ್ನೊಬ್ರು ಫ್ರೆಂಡ್ ಇದ್ದಾರೆ, ಅದು ಬರೀ ನಾನ್ನೂರು ಕಿಲೋಮೀಟರ್, ಒಂದು ಐದು ಅವರ್ ರೀಚ್ ಆಗ್ಬಿಡ್ತೀನಿ.
ಹ್ಮ್ ಹೊರಡ್ಲೇಬೇಕು. ಓ ಓಕೆ. ಹಾಂ ಓಕೆ.
ಬರೀ ಇಲ್ಲಿಂದ ಬರೀ ಹೈವೇಸ್ ಅಷ್ಟೇ, ಕೋಸ್ಟಲ್ ರೋಡ್, ಸೊ ನೀವು ಓಡಿಸೋಣ ಅಂತ ಲೈಕ್ ಸ್ಟಾರ್ಟ್ ಮಾಡ್ಕೊಂಡು ಹೊರಟಿದ್ದೀನಿ. ಸೊ ಬೆಳಗ್ಗೆ ಏನೇ ದೋಸೆ ಸಿಕ್ತು, ಸೊ ಮನೆ ಊಟ ಅಂದರೆ ಆಯಿತು, ಫೀಲಿಂಗ್ ಲಿಟಲ್ ಬೆಟರ್.
ಹ್ಮ್ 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 ಹ್ಮ್
ಸೊ ಇನ್ನೂರು ಕಿಲೋಮೀಟರ್ ಆಂಧ್ರ ಪ್ರದೇಶ್ ಬಾರ್ಡರ್ ಏನಿದೆ ಅಲ್ಲಿವರೆಗೂ ಆರಾಮಾಗಿದ್ದೀನಿ. ಆದರೆ ಒರಿಸ್ಸಾ ಬಾರ್ಡರ್ ಎಂಟರ್ ಆಗಿದ ತಕ್ಷಣನೇ ನೋಡ್ತೀನಿ, ಒಂದು ಅಕ್ಷರ, ಒಂದು ಬೋರ್ಡಲ್ಲಿ ಒಂದು ಅಕ್ಷರ ಅರ್ಥ ಆಗಲ್ಲ. ಎಲ್ಲಾರ್ದು ಫೇಶಿಯಲ್ ಫೀಚರ್ಸ್ ತುಂಬಾನೇ ಚೇಂಜ್ ಆಗುತ್ತೆ ಆ ಕಡೆಯಿಂದ.
ಹಾಂ, ಲ್ಯಾಂಗ್ವೇಜ್. ಹಾಂ,
ಆ್ಯಂಡ್ ಏನೂ ಅರ್ಥ ಆಗ್ತಿಲ್ಲ, ಜಾಗ ಲ್ಯಾಂಡ್ಸ್ಕೇಪ್ ಎಲ್ಲ ಚೇಂಜ್ ಆಗೋಗ್ಬಿಟ್ಟಿದೆ. ತಿರ್ಗಾ ಹೋಮ್ ಸಿಕ್ನೆಸ್ ಬಂದ್ಬಿಡ್ತು. ಅಲ್ಲಿ ನಿಂತ್ಕೊಂಡಿಲ್ಲ, ನನ್ನ ಮನೆಗೆ ಹೋಗ್ಲೇಬೇಕು, ಆದ್ರೆ ಏನು ಮಾಡಲಿ, ಇವಾಗ ಮನೆಯಿಂದ ಒಂದು ಸಾವಿರದ ಐನೂರು ಸಾವಿರದ ನಾನ್ನೂರು ಕಿಲೋಮೀಟರ್ ಬಂದ್ಬಿಟ್ಟಿದ್ದೀನಿ, ಡೈರೆಕ್ಟಾಗಿ ಇವಾಗ ಇಮಿಡಿಯೇಟಾಗಿ ವಾಪಸ್ ಕೂಡ ಹೋಗೋಕ್ಕಾಗಲ್ಲ.
ಹೌದು.
ಸೊ ಲೈಕ್ ಆಯಿತು, ಒರಿಸ್ಸಾಗ ಹೋಗೋಣ, ಅಲ್ಲಿಂದ ಒಂದು ಫ್ಲೈಟ್ ತೊಗೊಂಡು ಬೈಕ್ನ ಟ್ರೈನಾಗಿ ಬಂದ್ಬಿಡೋಣ ಅಂತ ಯೋಚನೆ ಮಾಡಿದೆ.
ಹ್ಮ್
ಸೊ ಅಲ್ಲಿ ಹೋದೆ, ನನ್ನೊಬ್ರು ಹಳೆ ಟೀಚರ್ ಒಬ್ರು ಇದ್ರಲ್ಲಿ. ಸೊ ಅವ್ರನ್ನ ಜಾಗದಲ್ಲಿ ಹೋದೆ, ಅವ್ರನ್ನ ಕರೆದೆ.
ಓಕೆ.
ಬಂದಿದ ತಕ್ಷಣ ಫಸ್ಟ್ ವರ್ಡ್ಸ್ ಸರ್ ಮನೆಗೆ ಹೋಗ್ಬೇಕು, ಪ್ಲೀಸ್ ಹೆಲ್ಪ್ ಮಾಡಿ. ಅವ್ರು ಆಮೇಲೆ ಇಡೀ ಸಾಯಂಕಾಲ ನನ್ನ ಒರಿ ಭುವನೇಶ್ವರ್ ಎಲ್ಲ ಅವ್ರ ಗಾಡೀಲಿ ಹಿಂದೆ ಕೂರಿಸ್ಕೊಂಡು ಊಟ ತಿನ್ನಿಸಿ, ಒಂದು ಸ್ವಲ್ಪ ನನ್ನ ರಿಲ್ಯಾಕ್ಸ್ ಮಾಡಿಸಿ, ಲೈಕ್ ಆಯಿತು ಏನು ಬೇಕು ಹೆಲ್ಪ್ ಮಾಡ್ತೀನಿ, ಒಂದು ಸ್ವಲ್ಪ ಟೈಮ್ ಕೊಡು, ಆರಾಮಾಗಿ ಒಂದು ಸ್ವಲ್ಪ ಸಮಾಧಾನದಿಂದ ಹೋಗು, ಇಷ್ಟು ಭಯದಲ್ಲಿ ಹೋಗಬೇಡ, ಥಿಂಕ್ ಮಾಡು ಒಂದು ಸ್ವಲ್ಪ ಅಂತೆಲ್ಲ ಹೇಳಿ, ನೆಕ್ಸ್ಟ್ ಡೇ ನನ್ನ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಟ್ರೈ ಮಾಡಿದ್ರು.
ವೆರಿ ಟ್ರೂ. ಹೌದು ಹೌದು.
ಬಟ್ then as like ಆಗೋದೇ ಇಲ್ಲ ನನ್ನ ಕೈಲಿ, ಇವಾಗ ಮೈಂಡ್ ಕಂಪ್ಲೀಟ್ಲಿ ಹೋಗ್ಬಿಟ್ಟಿದೆ, ವಾಪಸ್ ಹೋಗಲೇಬೇಕು ಅಂದ್ಕೊಂಡು ಒಂದು ಅವತ್ತಿನ ಬೆಳಗ್ಗೆ ಬೈಕ್ನ ಟ್ರೈನಲ್ಲಿ ಹಾಕಿದೆ, ಅಲ್ಲಿ ಹೋಗಿ ಫ್ಲೈಟ್ ಬುಕ್ ಮಾಡ್ಕೊಂಡೆ. ಆ್ಯಂಡ್ ಲೈಕ್ ಸಾಯಂಕಾಲ ಒರಿಸ್ಸಾಯಿಂದ, ಭುವನೇಶ್ವರಿಂದ ಫ್ಲೈಟ್ ಬುಕ್ ಮಾಡ್ಕೊಂಡೆ to come back home.
ಒರಿಸ್ಸಾದಲ್ಲಿ ಫ್ಲೈಟ್ ಬುಕ್ ಮಾಡಿದ್ರಿ? ಹಾಂ, okay. ಹ್ಞೂ
So bike anyway ಹೊರಟಿತ್ತು. But ಇವರು ನನ್ನ ಅದಾದಮೇಲೆ ಫ್ಲೈಟ್ ಎಲ್ಲ ಬುಕ್ ಮಾಡಿದ್ಮೇಲೆ, ಆಯ್ತು ಬಾಯ್, ಒಂದು ಸ್ವಲ್ಪ ಅವರ್ಸ್ ಇದೆ, ಸುಮ್ಮನೆ ಹೋಗಿ ಕೂತಿರೋದ್ರಿಂದ ನನ್ನ ಜೊತೆ ಬಾ, ನನ್ನೊಂದಷ್ಟು ಜಾಗಗಳಿದೆ ನಾನು ತೋರಿಸ್ತೀನಿ ನಿನಗೆ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಲೈಕ್ ಆಯಿತು ಬನ್ನಿ, ಇನ್ನೇನು ಮಾಡೋದು ಅಂತ. ಸೊ ಫಸ್ಟ್ ಅವ್ರು ಮಾಡಿದ ನನ್ನ ಅವ್ರ ಮನೆಗೆ ಕರ್ಕೊಂಡು ಹೋದ್ರು.
ಹ್ಞೂ
ಅಂದರೆ ಅವ್ರು ಇದ್ಬಿಟ್ಟು ಅವ್ರ ವೈಫ್ ಮತ್ತು ಅವ್ರ ತಂದೆ ತಾಯಿ ಜೊತೆ ಮನೆ ಮನೆಗೆ ಕರ್ಕೊಂಡು ಹೋದ್ರು. ಅಲ್ಲಿ ನನಗೆ ಕರೆಕ್ಟಾಗಿ ಊಟ ಸಿಕ್ಕಿದ್ದು ಎರಡು ದಿನ ಆದಮೇಲೆ.
ಎರಡು ದಿನ ಆದಮೇಲೆ ಊಟ?
ಒಂದು ಎರಡು ದಿನ ನಾನು ಊಟ ಮಾಡ್ತೀನಿ, ಯಾಕಂದ್ರೆ ಅಲ್ಲಿ ಅನ್ನದ ಜೊತೆ ಒಂದು ಸ್ವಲ್ಪ ದಾಲ್ ಹಾಕಿದ್ರು ಅಲ್ವಾ, ನಮಗೆ ನಮ್ಮ ಅನ್ನ ಸಾರು ತಿನ್ನೋ ಲೆಕ್ಕದಲ್ಲಿ ಬಂತು ಒಳ್ಳೆ ಊಟ.
ಓ, <laughs> ಓಕೆ.
ಆಮೇಲೆ ಅವ್ರ ತಂದೆ ಬಂದು ಮಾತಾಡೋದು ತುಂಬ ಚೆನ್ನಾಗಿತ್ತು ನನ್ನ ಜೊತೆ.
ಹಾಂ
ಅವ್ರು ಅರ್ಥ ಮಾಡ್ಕೊಂಡು ಆಯ್ತು ಬಾ, ಏನಾಯ್ತು ನನ್ನ ಜೊತೆ ಮಾತಾಡು, ವೆರಿ ವೈಸ್ ಮ್ಯಾನ್. ಸೊ ನನ್ನ ನನ್ನ ಮಾತೆಲ್ಲ ಕೇಳಿ, ನೀನು ಟೆನ್ಷನ್ ತೊಗೊಂಬೇಡ, ಆರಾಮಾಗಿ ಹೋಗ್ಬೋದು ಇರು ಅಂತೆಲ್ಲ ಅವ್ರು ನನ್ನ ಕನ್ಸೋಲ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ನನ್ನ ಅಶ್ ಲೈಕ್ ಒರಿಸ್ ಭುವನೇಶ್ವರ್ ಹತ್ರ ಒಂದು ಚಂಡ ಚಂಡ ಅಶೋಕ ಟೆಂಪಲ್ ಅಂತ ಒಂದಿದೆ.
ಹ್ಞೂ ಹ್ಞೂ ಹ್ಞೂ
that is ನಮ್ಮ ಇಂಡಿಯಾ ಮತ್ತೆ ಬುದ್ಧಿಸಮ್ ಅಲ್ಲೇ it is a very impactful place, very powerful place. ಯಾಕಂದ್ರೆ ನಮ್ದು ಕಳಿಂಗ ಯುದ್ಧ ಏನ್ ನಡೆದಿತ್ತು ಅಶೋಕ ಮತ್ತೆ ಆ, ಬೇರೆ ಇವ್ರ ಜೊತೆ, ಆ, ಆ ಆ ಜಾಗದಲ್ಲಿ ಆ ಟೆಂಪಲ್ ಎಲ್ಲಿದೆ, ಆ ಬೆಟ್ಟ ಬೇಸಿಕ್ಲಿ ಬೆಟ್ಟದ ಮೇಲೆ ಇರೋದು.
ಹ್ಞೂ ಹ್ಞೂ
ಆ ಬೆಟ್ಟ ಬೆಟ್ಟದಿಂದ ಯಾವಾಗ ಅಶೋಕ ಅವರು ಕೆಳಗಡೆ ನದಿನ ನೋಡಿದ್ರು, ಈ ಬುದ್ಧಿಸ್ಟ್ ಮಂಕ್ಸ್ ಬಂದು ಆ ಸತ್ತಿರೋ ಹೆಣಗಳಿಗೆಲ್ಲ ಬೆಂಕಿ ಇಡ್ತಿದ್ರು ಅಲ್ವಾ, ಅವ್ರಿಗೆಲ್ಲ ಇದು ಮಾಡ್ತಿದ್ರು. ಅದನ್ನ ನೋಡಿ ಕೆಳಗಡೆ ಹೋದಾಗ ಅಶೋಕ ಅಶೋಕ ಅವ್ರಿಗೆ ಅವಾಗ ಗೊತ್ತಾಯ್ತು ಇಷ್ಟೊಂದು ರಕ್ತ ಸುರಿದಿದೆ ಈ ಯುದ್ಧದಿಂದ ಅಂತ. ಆ ಜಾಗದಲ್ಲಿ ಅವರು ಕತ್ತಿನ ಬಿಟ್ಬಿಟ್ಟು ಬುದ್ಧಿಸಮ್ ಕನ್ವರ್ಟ್ ಆಗಿದ್ದು. ಸೊ ಅದರಿಂದ ಅಶೋಕ ಎಂಪೈರ್ ಏನಿತ್ತು, ಅವ್ರು ಇಡೀ ಅವ್ರು ಆಳಿದ ರೀತಿ ಎಲ್ಲ ಚೇಂಜ್ ಆಗಿದ್ದು ಅಲ್ಲಿಂದ. ಆಮೇಲೆ ಈ Buddhism throughout the world spread ಆಗೋದಕ್ಕೂ ಇವರೇ ತಿರ್ಗಾ ಕಾರಣ. ಇವ್ರ ಟೀಮ್ ಯಾರಿದ್ರು, ಇವ್ರ ಇವ್ರ ಮಂಕ್ಸ್ ಮತ್ತೆ ಯಾರಿದ್ರು ಅವ್ರು ಬೇರೆ ಕಡೆ ಟ್ರಾವೆಲ್ ಮಾಡಿ ಬುದ್ಧಿಸಮ್ನ ಇನ್ನೂ ತಿಳಿಸ್ಕೊಟ್ಟಿರೋದು. ಸೊ ಆ ಜಾಗ ತುಂಬಾ ಮಹತ್ವ ಮಹತ್ವಪೂರ್ಣವಾಗಿದೆ ಒಂದು ಹಿಸ್ಟ್ರಿ ಪ್ರಕಾರ. ಆದ್ರೆ ನನಗಲ್ಲಿ ಹೋದ್ಮೇಲೆ ಆ ಜಾಗ ಕೂತ್ಕೊಂಡು ನನ್ಗೊಂಥರ ನೆಮ್ಮದಿ ಸಿಕ್ತು. You know not just listening to the story, but ಆ ಒಂದು ಬೆಟ್ಟದ ಮೇಲೆ ಒಂದು ನದಿ ನೋಡ್ತಾ ಒಂದು ಕಾಮ್ನೆಸ್ ಇದೆ, ಜನ ಯಾರು ತುಂಬಿಲ್ಲ, ಆ, ಇನ್ನೂ ಮಳೆ ಬರ್ತಾನೆ ಇದೆ, ಬಟ್ ಅಟ್ಲೀಸ್ಟ್ ಆಯ್ತು ಒಂದು ಸ್ವಲ್ಪ ಸೌಂಡ್ ಇರ್ಬೋದು ಅಂತ. And I felt somewhat zero, full negative mind set ಇಂದ I came to zero. And when my teacher was dropping me to the airport, ಅಲ್ಲಿ ಬೋರ್ಡ್ ಕಾಣಿಸ್ತು, Kolkata four forty kilometers away.
ಹ್ಞೂ ಹಾಂ
I was like, ಇಷ್ಟು ದೂರ ಬಂದಿದ್ದೆ, ಇನ್ನೊಂದು ನಾಲ್ಕು ಅವರ್ ಓದಿದ್ರೆ ಹೋಗಿದ್ರೆ ಕೋಲ್ಕತ್ತಾನೆ ರೀಚ್ ಆಗ್ಬಿಡ್ತಿದ್ದೆ.
ಕೋಲ್ಕತ್ತಾಗ. <laughs> ಓಕೆ.
ಆದರೆ ಇವತ್ತಾಗಲ್ಲ, ನೆಕ್ಸ್ಟ್ ಟೈಮ್ ಬರೋಣ ಆಯ್ತಾ, I am not gonna leave ಅಂತ ಹೇಳ್ಕೊಂಡು ಆ ಬೋರ್ಡ್ ನೋಡಿದ್ರೆ ನಂಗೆ ಸ್ಫೂರ್ತಿ ಬಂದಿದ್ದು to go for the next ride.
ಹಾಂ ಹಾಂ ಹಾಂ.
I came back on flight.
Okay ಹಾಂ.
That was a different experience. But ಆ ಬೋರ್ಡ್ ನೋಡಿದ ಮಾತ್ರ ನಾನು ಮರ್ತಿರ್ಲಿಲ್ಲ.
Okay Okay
That is what led to the next trip.
Okay.
Yeah <laughs> yeah yeah
ಇಷ್ಟೆಲ್ಲ ಇದೆ ತಳಂಗ್ ತೆಲಂಗಾಣಗೆ ಹೋಗಿದ್ದ ಜರ್ನಿ ಹಿಂಗೆಲ್ಲ ಇತ್ತು. ಅಪ್ಪ, ಎಷ್ಟು ಭಯಾನಕವಾಗಿದೆ. ನಾವು ನೋಡಿ ಸುಮ್ಮನೆ ಕೆಲವೊಂದ್ಸಲ ಹಿಂಗೆ ಹೋಗ್ಬೇಕಾದ್ರೆ ನಾನಾ ಥರದ ಪ್ರಿಪ್ರೇಷನ್ಸ್ಗಳನ್ನ ಮಾಡ್ಕೊಂಡಿರ್ತೀವಿ.
yeah
ಆಮೇಲೆ ಭಯ ಇರುತ್ತೆ, ಹೊಸ ಜಾಗ ಹೊಸ ಜನ ಅಂತ ಏನೇನೆಲ್ಲ ಇರುತ್ತೆ ತಲೆಯಲ್ಲಿ.
yeah yeah
but ನೀವು ಅದು ಯಾವುದನ್ನು ಲೆಕ್ಕಿಸದೆ ಅಲ್ಲಿ ಹೋಗ್ಬೇಡ ಅಂದ್ರೆ ನಾನು ಇಲ್ಲ ಅಲ್ಲೇ ಹೋಗ್ತೀನಿ, ನನ್ನ ಮೈಂಡ್ ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳ್ತಾ ಇದ್ರಿ.
yeah yeah
Telangana journey ಹಿಂಗೆಲ್ಲ ಇತ್ತು. ಸೊ ಆದರೆ ನನಗೆ ಒಂದು ಕ್ಯೂರಿಯಾಸಿಟಿ, ಇಷ್ಟೆಲ್ಲ ಆದಮೇಲೆ ಮಂಜು ಅವರು ಬೈಕ್ ರೈಡ್ ಮಾಡೋದನ್ನ ಬಿಟ್ಬಿಟ್ರಾ ಅಥವಾ ಬೈಕ್ ರೈಡ್ ಜರ್ನಿ ಮಾಡೋದನ್ನ ಸ್ಟಾಪ್ ಮಾಡಿಬಿಟ್ರಾ ಅಂತೇಳಿ ಅದು ಕ್ಯೂರಿಯಾಸಿಟಿ.
yeah hmm hmm hmm
ಹಾಗಾದ್ರೆ ನೆಕ್ಸ್ಟ್ ಪ್ಲೇಸ್ಗೆ ಎಲ್ಲಿ ಹೋದ್ರು ಅವರು, ಅಲ್ಲಿ ಹೇಗಿತ್ತು, ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಜನಗಳು ಯಾವ ರೀತಿಯಾಗಿದ್ರು, ಅದೆಲ್ಲ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ನನಗಿದೆ.
hmm.
ಮುಂದಿನ ಸಂಚಿಕೆಯಲ್ಲಿ ಕಾದ್ ನೋಡಿ.